ಮಾರುಕಟ್ಟೆಯಲ್ಲಿ ಸಾವಿರಾರು ಆಯ್ಕೆಗಳಿರುವಾಗ ಒಂದು ಹೊಸ ಐಡಿಯಾ ಜನರ ಗಮನ ಸೆಳೆಯೋದು ಹೇಗೆ? ಯೋಚನೆ ಮಾಡಿ, ಆಪಲ್ ತನ್ನ ಮೊದಲ ಐಫೋನ್ ತಂದಾಗ ಮಾರುಕಟ್ಟೆಯನ್ನೇ ಬದಲಾಯಿಸಿದ್ದು ಹೇಗೆ? ಅದರ ಹಿಂದೆ ಒಂದು ತುಂಬಾನೇ ಸ್ಪಷ್ಟವಾದ ಯೋಜನೆ ಇತ್ತು. ಹಾಗಾದ್ರೆ ನಮ್ಮ ಐಡಿಯಾ ಕೂಡ ಹೀಗೆಯೇ ಎದ್ದು ನಿಲ್ಲುವಂತೆ ಮಾಡೋದು ಹೇಗೆ? ಬನ್ನಿ, ಈ ಯಶಸ್ಸಿನ ಬ್ಲೂಪ್ರಿಂಟನ್ನ ಹೇಗೆ ರೆಡಿ ಮಾಡೋದು ಅಂತ ನೋಡೋಣ. ನಿಮ್ಮ ತಲೆಯಲ್ಲಿ ಒಂದು ಹೊಸ ಐಡಿಯಾ ಇದೆಯಾ? ಅದು ಒಂದು ಹೊಸ ಆ್ಯಪ್ ಆಗಿರಬಹುದು, ಒಂದು ಸರ್ವಿಸ್ ಇರಬಹುದು, ಅಥವಾ ಒಂದು ಅದ್ಭುತ ಪ್ರಾಡಕ್ಟ್ ಆಗಿರಬಹುದು. ಬಹುಶಃ ಜಗತ್ತನ್ನೇ ಬದಲಿಸೋ ಶಕ್ತಿ ಅದಕ್ಕಿರಬಹುದು. ಆದ್ರೆ ಇಷ್ಟೆಲ್ಲ ಸ್ಪರ್ಧೆ ಇರೋವಾಗ ನಿಮ್ಮ ಐಡಿಯಾ ಹೇಗೆ ಡಿಫ್ರೆಂಟ್ ಆಗಿ ನಿಲ್ಲುತ್ತೆ? ಜನರು ಬೇರೆಲ್ಲ ಆಪ್ಷನ್ಗಳನ್ನ ಬಿಟ್ಟು ನಿಮ್ಮನ್ನೇ ಯಾಕೆ ಆಯ್ಕೆ ಮಾಡ್ಕೋಬೇಕು? ಈ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದ್ರೆ ಅದೇ ನಿಮ್ಮ ಗೆಲುವಿನ ಮೊದಲ ಮೆಟ್ಲು. ಬನ್ನಿ, ಆ ಮೆಟ್ಲುಗಳನ್ನೇ ಇವತ್ತು ಹತ್ತೋಣ. ಸರಿ, ಹಾಗಾದ್ರೆ ನಮ್ಮ ಮೊದಲನೇ ಕೆಲ್ಸ ಈ ವಿಭಿನ್ನವಾಗಿ ನಿಲ್ಲೋ ಸವಾಲನ್ನ ಅರ್ಥ ಮಾಡ್ಕೊಳ್ಳೋದು. ನೋಡಿ, ಯಾವುದೇ ಕಟ್ಟಡ ಕಟ್ಟೋಕ್ಕೂ ಮುಂಚೆ ಅದಕ್ಕೊಂದು ಪಕ್ಕಾ ಪ್ಲಾನ್ ಬೇಕು ಅಲ್ವಾ? ಅದೇ ಥರ ನಮ್ಮ ಐಡಿಯಾಗೂ ಒಂದು ಬ್ಲೂ ಪ್ರಿಂಟ್ ಬೇಕೇ ಬೇಕು. ಪ್ರತಿಯೊಂದು ಗ್ರೇಟ್ ಪ್ರಾಡಕ್ಟ್ ಕೂಡ ಒಂದು ಸ್ಟ್ರಾಂಗ್ ಫೌಂಡೇಶನ್ ಮೇಲೆ ನಿಂತಿರುತ್ತೆ. ಆ ಫೌಂಡೇಶನ್ ಬೇರೇನೂ ಅಲ್ಲ, ಅದೇ ನಿಮ್ಮ Value Proposition. ಇದೇನು ಸುಮ್ನೆ ಮಾರ್ಕೆಟಿಂಗ್ಗೋಸ್ಕರ ಹೇಳೋ ಮಾತಲ್ಲ, ಇದು ಒಂದು ಮನೆಗೆ ಬ್ಲೂ ಪ್ರಿಂಟ್ ಇದ್ದಾಗೆ, ನಿಮ್ಮ ಯಶಸ್ಸಿನ ಸಂಪೂರ್ಣ ನೀಲನಕ್ಷೆ. ಓಕೆ, ಹಾಗಿದ್ರೆ ಬನ್ನಿ, ನಮ್ಮ ನಿರ್ಮಾಣದ ಕೆಲ್ಸ ಶುರು ಮಾಡೋಣ. ಈ ಫೌಂಡೇಶನ್ ಹಾಕೋಕೆ ನಮ್ಗೆ ಬೇಕಾಗಿರೋ ಅತ್ಯಂತ ಮುಖ್ಯವಾದ ವಸ್ತು ಯಾವುದು ಗೊತ್ತಾ? ಅದು ನಮ್ಮ ಕಸ್ಟಮರ್ಸ್. ಈ ಸ್ಲೈಡ್ನಲ್ಲಿರೋ ಪ್ರಶ್ನೆ ತುಂಬಾ ಸಿಂಪಲ್ ಆದ್ರೂ ತುಂಬಾನೇ ಮುಖ್ಯ. ನಾವು ಯಾರಿಗೋಸ್ಕರ ಈ ವ್ಯಾಲ್ಯೂನ ಕ್ರಿಯೇಟ್ ಮಾಡ್ತಿದ್ವಿ? ಈ ಪ್ರಶ್ನೆಗೆ ನಮಗೆ ಎಷ್ಟು ಸ್ಪಷ್ಟವಾಗಿ ಉತ್ತರ ಗೊತ್ತಿರುತ್ತೋ ನಮ್ಮ ಮುಂದಿನ ದಾರಿ ಅಷ್ಟೇ ಸುಲಭವಾಗತ್ತೆ. ಇದನ್ನೇ ನಾವು ಕಸ್ಟಮರ್ ಸೆಗ್ಮೆಂಟ್ ಅಂತ ಕರೆಯೋದು. ಅಂದ್ರೆ ನಾವು ಯಾರಿಗೆ ಸೇವೆ ಕೊಡ್ಬೇಕು ಅಂತ ಗುರಿ ಇಟ್ಕೊಂಡಿದೀವೋ ಆ ನಿರ್ದಿಷ್ಟ ಜನರ ಗುಂಪು. ಒಂದು ಉದಾಹರಣೆ ತಗೊಳ್ಳೋಣ. ಪ್ರತಿದಿನ ಆಫೀಸ್ಗೆ ಹೋಗೋ, ಆರೋಗ್ಯದ ಬಗ್ಗೆ ಕಾಳಜಿ ಇರೋ ಜನರಿಗಾಗಿ ನಾವು ಸೆಲ್ಫ್ ಕ್ಲೀನಿಂಗ್ ವಾಟರ್ ಬಾಟಲ್ ಮಾಡ್ತಿದ್ದೀವಿ ಅಂದ್ಕೊಳ್ಳಿ. ಇಲ್ಲಿ ಆ ಕಮ್ಯೂಟರ್ಸ್ ಇದಾರಲ್ಲ, ಅವರೇ ನಮ್ಮ ಕಸ್ಟಮರ್ ಸೆಗ್ಮೆಂಟ್. ಈಗ ನಾವು ನಮ್ಮ ಕಸ್ಟಮರ್ಗಳ ಜಾಗದಲ್ಲಿ ನಿಂತು ಯೋಚನೆ ಮಾಡ್ಬೇಕು. ಅವರಿಗೆ ಯಾವ ಸಮಸ್ಯೆಗಳು ಕಾಡ್ತಿವೆ? ನಮ್ಮ ವಾಟರ್ ಬಾಟಲ್ ಉದಾಹರಣೆಯಲ್ಲೇ ನೋಡೋದಾದ್ರೆ, ಬಾಟಲ್ನಿಂದ ಕೆಟ್ಟ ವಾಸನೆ ಬರೋದು, ಅದನ್ನ ಕ್ಲೀನ್ ಮಾಡೋಕೆ ಟೈಮ್ ಇಲ್ದೇ ಇರೋದು ಮತ್ತು ಕುಡಿಯೋ ನೀರು ಶುದ್ಧವಾಗಿದ್ಯೋ ಇಲ್ವೋ ಅನ್ನೋ ಟೆನ್ಷನ್, ಇವೆಲ್ಲ ಅವರ ನಿಜವಾದ ಪೇನ್ ಪಾಯಿಂಟ್ಸ್. ಈ ಎಲ್ಲಾ ಸಮಸ್ಯೆಗಳನ್ನ ಒಟ್ಟು ಸೇರಿಸಿ ಒಂದೇ ಲೈನಲ್ಲಿ ಸ್ಪಷ್ಟವಾಗಿ ಹೇಳೋದನ್ನೇ ನಾವು ಪ್ರಾಬ್ಲಮ್ ಸ್ಟೇಟ್ಮೆಂಟ್ ಅಂತೀವಿ. ನಮ್ಮ ಉದಾಹರಣೆಯಲ್ಲಿ ಅದು ಹೀಗಿರುತ್ತೆ: ಪದೇ ಪದೇ ಬಳಸೋ ವಾಟರ್ ಬಾಟಲ್ಗಳನ್ನ ಕ್ಲೀನಾಗಿ ಇಟ್ಕೊಳ್ಳೋಕೆ ತುಂಬಾ ಕಷ್ಟಪಡಬೇಕಾಗಿರೋದು ಜನರ ಮುಖ್ಯ ಸಮಸ್ಯೆ. ನಮ್ಮ ಸೊಲ್ಯೂಷನ್ ಇದೇ ಸಮಸ್ಯೆಯನ್ನೇ ಟಾರ್ಗೆಟ್ ಮಾಡಬೇಕು. ಓಕೆ, ಫೌಂಡೇಶನ್ ಹಾಕಿದ್ದಾಯ್ತು. ಈಗ ಇದರ ಮೇಲೆ ನಮ್ಮ ಸೊಲ್ಯೂಷನ್ನ ಡಿಸೈನ್ ಮಾಡೋ ಟೈಮ್. ಅಂದ್ರೆ ನಮ್ಮ ಗ್ರಾಹಕರ ಸಮಸ್ಯೆಗೆ ನೂರಕ್ಕೆ ನೂರು ಪರ್ಫೆಕ್ಟ್ ಆಗಿ ಮ್ಯಾಚ್ ಆಗೋ ಒಂದು ಪರಿಹಾರವನ್ನ ರೂಪಿಸೋದು.
ನಮ್ಮ ಸೊಲ್ಯೂಷನ್ ಅಂದ್ರೆ ನಮ್ಮ ಕಸ್ಟಮರ್ಗಳ ಸಮಸ್ಯೆಗಳನ್ನ ನೇರವಾಗಿ ಬಗೆಹರಿಸೋ ನಮ್ಮ ಪ್ರಾಡಕ್ಟ್ ಅಥವಾ ಸರ್ವಿಸ್. ನಮ್ಮ ಉದಾಹರಣೆಯಲ್ಲಿ ಈ ಸೆಲ್ಫ್ ಕ್ಲೀನಿಂಗ್ ವಾಟರ್ ಬಾಟಲ್ ಇದೆಯಲ್ಲ, ಅದೇ ನಮ್ಮ ಪರ್ಫೆಕ್ಟ್ ಸೊಲ್ಯೂಷನ್. ನೋಡಿ, ಈಗ ಮಾರುಕಟ್ಟೆಯಲ್ಲಿರೋ ಸೊಲ್ಯೂಷನ್ಗಳಿಗೂ ನಮ್ದಕ್ಕೂ ಇರೋ ವ್ಯತ್ಯಾಸ. ಕೈಯಿಂದ ಬ್ರಷ್ ಮಾಡೋದು ಕಷ್ಟ, ಡಿಶ್ವಾಷರ್ ಎಲ್ಲಾ ಕಡೆ ಇರಲ್ಲ. ಆದ್ರೆ ನಮ್ಮ ಬಾಟಲ್ ಎಲ್ಲೇ ಇರ್ಲಿ, ಕೇವಲ ಅರವತ್ತು ಸೆಕೆಂಡ್ಗಳಲ್ಲಿ ತನ್ನನ್ನು ತಾನೇ ಕ್ಲೀನ್ ಮಾಡ್ಕೊಳ್ಳುತ್ತೆ. ಅಷ್ಟೇ ಅಲ್ಲ, ಯುವಿಸಿ ಲೈಟ್ ಬಳಸಿ ನೀರನ್ನು ಶುದ್ಧ ಮಾಡುತ್ತೆ. ಇದೇ ಅಲ್ವಾ ಸ್ಮಾರ್ಟ್ ಸೊಲ್ಯೂಷನ್ ಅಂದ್ರೆ? ಇದನ್ನೇ ನಾವು ಯುನೀಕ್ ಡಿಫ್ರೆನ್ಸಿಯೇಷನ್ ಅನ್ನೋದು. ಅಂದ್ರೆ ನಿಮ್ಮ ಪ್ರಾಡಕ್ಟ್ನಲ್ಲಿ ಬೇರೆ ಯಾರತ್ರನೂ ಇಲ್ದೇ ಇರೋ ಸ್ಪೆಷಾಲಿಟಿ ಏನು? ನಮ್ಮ ವಾಟರ್ ಬಾಟಲ್ ವಿಷಯದಲ್ಲಿ ಒಂದೇ ಬಟನ್ ಒತ್ತಿದ್ರೆ ಸಾಕು, ಅದು ತಾನಾಗೆ ಕ್ಲೀನ್ ಆಗುತ್ತೆ. ಇದು ಬೇರೆ ಯಾವ ಬಾಟಲ್ನಲ್ಲೂ ಇಲ್ಲ. ಇದೇ ನಮ್ಮ ಸ್ಪೆಷಾಲಿಟಿ. ಸರಿ, ನಮ್ಮ ಪ್ರಾಡಕ್ಟ್ ಏನು ಅಂತ ಗೊತ್ತಾಯ್ತು. ಆದ್ರೆ ಅದಕ್ಕಿಂತ ಮುಖ್ಯವಾಗಿ ಅದು ನಮ್ಮ ಕಸ್ಟಮರ್ಸ್ಗರಿಗೆ ಏನು ಕೊಡುತ್ತೆ ಅನ್ನೋದನ್ನ ನೋಡೋಣ. ಅಂದ್ರೆ ಅದರ ನಿಜವಾದ ಪ್ರಯೋಜನಗಳು ಏನು ಅಂತ. ಪ್ರಯೋಜನಗಳು ಅಂದ್ರೇನೆ ನಿಜವಾದ ವ್ಯಾಲ್ಯೂ. ಯಾಕಂದ್ರೆ ಪ್ರತಿಯೊಬ್ಬ ಕಸ್ಟಮರ್ ಮನ್ಸಲ್ಲೂ ಇದೇ ಪ್ರಶ್ನೆ ಇರುತ್ತೆ, ಓಕೆ, ಇದರಿಂದ ನನಗೇನ್ ಸಿಗುತ್ತೆ ಅಂತ. ಆ ಪ್ರಶ್ನೆಗೆ ಉತ್ತರ ಕೊಡೋದೇ ಈ ಬೆನಿಫಿಟ್ಸ್. ಮೊದಲನೇದು ಫಂಕ್ಷನಲ್ ಬೆನಿಫಿಟ್ಸ್, ಅಂದ್ರೆ ನೇರವಾಗಿ ಕಾಣೋ ಲಾಭಗಳು. ಉದಾಹರಣೆಗೆ, ಬಾಟಲ್ ತೊಳೆಯೋ ಟೈಮ್ ಸೇವ್ ಆಗುತ್ತೆ, ಹೊರಗಡೆ ಬಾಟಲ್ ನೀರ್ ತಗೊಳ್ಳೋ ದುಡ್ಡು ಕೂಡ ಉಳಿಯುತ್ತೆ. Simple and clear. ಎರಡನೇದು ಎಮೋಷನಲ್ ಬೆನಿಫಿಟ್ಸ್, ಅಂದ್ರೆ ನಿಮ್ಮ ಪ್ರಾಡಕ್ಟ್ ಬಳಸಿದಾಗ ಅವರಿಗೆ ಹೇಗನ್ಸುತ್ತೆ. ಉದಾಹರಣೆಗೆ, ತಾವು ಕುಡಿಯೋ ನೀರು ಯಾವಾಗ್ಲೂ ಕ್ಲೀನ್ ಆಗಿದೆ, ಸೇಫ್ ಆಗಿದೆ ಅಂತ ಗೊತ್ತಾದಾಗ ಸಿಗುತ್ತಲ್ಲ ಒಂದು ಮನಸ್ಸಿನ ನೆಮ್ಮದಿ, ಒಂದು ಭರವಸೆ, ಅದ್ರ ಬೆಲೆ ಕಟ್ಟೋಕಾಗಲ್ಲ. ಮತ್ತು ಮೂರನೇದು ಸೋಷಿಯಲ್ ಬೆನಿಫಿಟ್ಸ್. ನಿಮ್ಮ ಪ್ರಾಡಕ್ಟ್ ಬಳಸೋದ್ರಿಂದ ಸಮಾಜದಲ್ಲಿ ಅವರನ್ನ ಬೇರೆಯವರು ಹೇಗ್ ನೋಡ್ತಾರೆ. ಉದಾಹರಣೆಗೆ, ಈ ಸ್ಮಾರ್ಟ್ ಬಾಟಲ್ ಯೂಸ್ ಮಾಡೋರನ್ನ ನೋಡ್ದಾಗ, ಓ, ಇವರು ಹೆಲ್ತ್ ಬಗ್ಗೆ ಎಷ್ಟು ಕಾಳಜಿ ವಹಿಸ್ತಾರೆ, ಪರಿಸರಕ್ಕೂ ಒಳ್ಳೇದ್ ಮಾಡ್ತಾರೆ ಅಂತ ಅನ್ಕೋಬೋದು. ಓಕೆ, ಈಗ ನಾವು ನಮ್ಮ ಬ್ಲೂ ಪ್ರಿಂಟ್ನ ಫೈನಲ್ ಸ್ಟೇಜ್ಗೆ ಬಂದಿದೀವಿ. ಇಲ್ಲಿವರೆಗೆ ನಾವು ಬಿಡಿ ಬಿಡಿಯಾಗಿ ನೋಡಿದ ಎಲ್ಲ ಪಾಯಿಂಟ್ಸನ್ನ ಒಟ್ಟಿಗೆ ಸೇರಿಸಿ ಒಂದು ಪವರ್ಫುಲ್ ಸ್ಟೇಟ್ಮೆಂಟ್ ರೆಡಿ ಮಾಡೋ ಟೈಮ್. ಇದಕ್ಕೊಂದು ಸಿಂಪಲ್ ಫಾರ್ಮುಲಾ ಇದೆ, ಬನ್ನಿ ನೋಡೋಣ. ಮೊದ್ಲು ನಿಮ್ಮ ಕಸ್ಟಮರ್ ಸೆಗ್ಮೆಂಟ್ ಯಾರು ಅಂತ ಹೇಳಿ, ಆಮೇಲೆ ಅವರ ಪ್ರಾಬ್ಲಮ್ ಏನು ಅಂತ ತಿಳಿಸಿ, ನಂತರ ನಿಮ್ಮ ಸೊಲ್ಯೂಷನ್ ಪರಿಚಯಿಸಿ, ಅದನ್ನ ಬೇರೆ ಆಲ್ಟರ್ನೇಟಿವ್ ಜೊತೆ ಹೋಲ್ಸಿ, ಕೊನೆಗೆ ನಿಮ್ಮ ಯುನೀಕ್ ಡಿಫ್ರೆನ್ಸಿಯೇಷನ್ ಮತ್ತು ಆದ್ರಿಂದ ಸಿಗೋ ಕೀ ಬೆನಿಫಿಟ್ ಬಗ್ಗೆ ಒತ್ತಿ ಹೇಳಿ. ಈ ಫಾರ್ಮುಲಾವನ್ನ ನಮ್ಮ ಉದಾಹರಣೆಗೆ ಹಾಕಿದಾಗ ನೋಡಿ, ಎಂಥ ಒಂದು ಪರ್ಫೆಕ್ಟ್ ಸ್ಟೇಟ್ಮೆಂಟ್ ರೆಡಿಯಾಯಿತು. ನಾವು ಮರುಬಳಕೆ ಮಾಡಬಹುದಾದ ಬಾಟಲ್ಗಳನ್ನು ನೈರ್ಮಲ್ಯವಾಗಿ ಇಟ್ಟುಕೊಳ್ಳಲು ಹೆಣಗಾಡುತ್ತಿರುವ ಆರೋಗ್ಯ ಪ್ರಜ್ಞಾವಂತ ಪ್ರಯಾಣಿಕರಿಗೆ ಸ್ವಯಂ ಶುಚಿಗೊಳಿಸುವ ವಾಟರ್ ಬಾಟಲ್ ಒದಗಿಸುವ ಮೂಲಕ ಸಹಾಯ ಮಾಡುತ್ತೇವೆ. ಸಾಮಾನ್ಯ ಬಾಟಲ್ಗಳ ಹಾಗಲ್ಲದೆ ನಾವು ಸಂಪೂರ್ಣ ಮನಸ್ಸಿನ ಶಾಂತಿಗಾಗಿ ಸಿಕ್ಸ್ಟಿ ಸೆಕೆಂಡ್ಗಳಲ್ಲಿ ನೈರ್ಮಲ್ಯ ಶುದ್ಧೀಕರಣವನ್ನು ನೀಡುತ್ತೇವೆ. ನೋಡಿ, ಇದು ಎಷ್ಟು ಕ್ಲಿಯರ್ ಆಗಿದೆ ಅಲ್ವಾ? ಇದು ನೀವು ನಿಮ್ಮ ಗ್ರಾಹಕರಿಗೆ ಕೊಡ್ತಿರೋ ಒಂದು ಭರವಸೆ.
ಇದೇ ನಿಮ್ಮ ಎಲಿವೇಟರ್ ಪಿಚ್. ಇದೇ ನಿಮಗೊಂದು ದಾರಿದೀಪ ಮಾದರಿ. ನಿಮ್ಮ ಪ್ರತಿಯೊಂದು ಮಾತುಕತೆಯ ಕೇಂದ್ರ ಬಿಂದು ಇದೆ. ನಿಮ್ಮ ಇಡೀ ಬಿಸ್ನೆಸ್ನ ಆತ್ಮನೇ ಈ ಒಂದು ವಾಕ್ಯದಲ್ಲಿ ಇದೆ. ಹಾಗಾದ್ರೆ ಕೊನೆಯದಾಗಿ ಇದೇ ಪ್ರಶ್ನೆ, ಗ್ರಾಹಕರು ಬೇರೆಯವರನ್ನ ಬಿಟ್ಟು ನಿಮ್ಮನ್ನ ಯಾಕೆ ಆಯ್ಕೆ ಮಾಡ್ಕೋಬೇಕು? ಈ ಪ್ರಶ್ನೆಗೆ ಉತ್ತರ ಹುಡುಕೋಕೆ ಬೇಕಾದ ಸಂಪೂರ್ಣ ಬ್ಲೂ ಪ್ರಿಂಟ್ ಈಗ ನಿಮ್ಮ ಕೈಯಲ್ಲಿದೆ.